ಹಳೆ ಹುಬ್ಬಳ್ಳಿಯ ಅಕ್ಕಿಪೇಟೆ ರೇಷನ್ ಅಂಗಡಿ ಮಾಲೀಕನು ಅಕ್ಕಿ ಕೊಡುವ ಜಾಗದಲ್ಲಿ ದುಡ್ಡನ್ನು ಇಟ್ಟು ನೀಡುತ್ತಿದ್ದಾನೆ. ಎಸ್ ವೀಕ್ಷಕರೇ, ಇದರ ಬಗ್ಗೆ ನಿಮಗೆ ಇಂಚ್ ಟು ಇಂಚ್ ಮಾಹಿತಿಯನ್ನು ನೀಡುತ್ತೇವೆ, ಬನ್ನಿ. ಸರ್ಕಾರದಿಂದ ಬರುವ ರೇಷನ್ ಅಕ್ಕಿಯನ್ನು ರೇಷನ್ ಅಂಗಡಿ ಮಾಲೀಕನು ಬಿ ಪಿ ಎಲ್ ಕಾರ್ಡುದಾರರಿಗೆ ಉಚಿತವಾಗಿ ಅಕ್ಕಿಯನ್ನು ನೀಡಬೇಕು. ಆದರೆ ಇಲ್ಲಿ ಹಳೆ ಹುಬ್ಬಳ್ಳಿಯ ಅಕ್ಕಿಪೇಟೆಯಲ್ಲಿ ರೇಷನ್ ಅಂಗಡಿ ಮಾಲೀಕ ಅಕ್ಕಿ ನೀಡುವ ಜಾಗದಲ್ಲಿ ರೇಷನ್ ಬುಕ್ಕಿನಲ್ಲಿ ದುಡ್ಡನ್ನು ಇಟ್ಟು ನೀಡುತ್ತಿದ್ದಾನೆ. ಇವರು ರೇಷನ್ ಕಾರ್ಡುದಾರರಿಂದ ಹದಿನೈದು ರೂಪಾಯಿ ಕೆಜಿ ಹಾಗೆ ಪಡೆದುಕೊಂಡು ಮಾರುಕಟ್ಟೆಯಲ್ಲಿ ಇಪ್ಪತ್ನಾಲ್ಕು ರೂಪಾಯಿ ಕೆಜಿ ಹಾಗೆ ಮಾರಾಟ ಮಾಡುತ್ತಾರೆ. ರೇಷನ್ ವಿತರಣೆ ಮಾಡಲಿಕ್ಕೆ ಕುಳಿತಿದ್ದಾರಾ ಅಥವಾ ಅಕ್ಕಿ ವ್ಯಾಪಾರಕ್ಕೆ ಕುಳಿತಿದ್ದಾರಾ ಅನ್ನುವುದು ಇಲಾಖೆ ಅಧಿಕಾರಿಗಳೇ ಉತ್ತರ ನೀಡಬೇಕು.
ಎಷ್ಟು ಕೊಟ್ರಿ ಜರ?
ಮೂರು ಮಂದಿ ನಾಲ್ಕು ನೂರು ಕೊಟ್ಟೆ.
ಹತ್ತು ಕಿಲೋ ಒಬ್ಬರಿಗೆ?
ಒಬ್ಬರಿಗೆ ಏಳು ಕಿಲೋ ಅಕ್ಕಿ, ಮೂರು ಕಿಲೋ ಜೋಳ.
ಹಾಂ, ಮೂರು ಕಿಲೋ ಗೋಧಿ ಜೋಳ ಕೊಡ್ತಾರೆ.
ಅದು ಹನ್ನೆರಡು ರೂಪಾಯಿ ಅಕ್ಕಿ, ಹದಿನೇಳು ರೂಪಾಯಿ.
ಹ್ಞೂ ಹ್ಞೂ
ಒಂದೂರ ಅರವತ್ತೈದು ಬರಬೇಕಾದ್ರೆ ನಾಲ್ಕುನೂರ ಐವತ್ತು ಕೊಟ್ಟ, ಐವತ್ತು ಕೊಟ್ಟ, ಒಂದು ಹದಿನೈದು ರೂಪಾಯಿ ಕೊಟ್ಟ.
ನಾಲ್ಕುನೂರ ಐವತ್ತು ಕೊಟ್ರಿ. ರೇಷನ್ ತೊಗೊಂಡಿರೇನು ರೀ?
ಬೇರೆ ಕಡೆ ಇದ್ದಾರೆ ಇವ್ರು ರೇಷನ್ ಕೊಡೋದಿಲ್ಲ ರೀ, ರೊಕ್ಕ ಕೊಡ್ತಾನೆ.
ನೀವು ರೊಕ್ಕ ಕೊಡ್ತಾನೇನ್ರಿ ಬರೇ?
ಹಾಂ ಹಾಂ,
ರೇಷನ್ ಕೊಡಂಗೇ ಇಲ್ಲ. ಓ, ಬ್ಯಾ ರೆಗ್ಯುಲರ್ ಕಡೆ ಇದ್ರೆ ಅಷ್ಟೇ ಕೊಡ್ತಾರಾ?
ಅವ್ರು ರೆಗ್ಯುಲರ್ ಅವ್ರ ಕಡೆನೇ ಇದ್ರೆ ತಗೋತಾನೆ. ಹಾಂ, ಈಗ ಅವ್ರು ನಾ ರೆಗ್ಯುಲರ್ ಎಲ್ಲಿ ತಗೊಂಡೆ ಅಂದ್ರೆ ಅಂಗಡಿ ಬಂದೈತಿ, ಮತ್ತೆ ಏನು ಮಾಡೋದು?
ಓಹೋ.
ಮತ್ತೆ ದಿವಸ ಬರೋಕ್ಕಿಂತ ತೊಗೊಂಡು ಹೋಗ್ಬಿಡೋದು.
ಇಂಥ ಅಂಗಡಿಕಾರರ ಲೈಸೆನ್ಸ್ ಅನ್ನು ರದ್ದು ಮಾಡುತ್ತಾರೋ ಅಥವಾ ಈ ಥರ ರೇಷನ್ ಅಕ್ಕಿ ವ್ಯಾಪಾರ ನಡೆಸಲು ಬಿಡುತ್ತಾರೋ ಕಾದು ನೋಡೋಣ.